ದೊಡ್ಡ ಉಂಡೆಯನ್ನು ನುಂಗ್ಬಿಟ್ರೆ ಗಂಟ್ಲಿಗೆ ಹಿಡಿತದೆ ನೋಡಿ. ಹಾಗೆಯೇ ಗಿಡಗಳಿಗೂ ಕೂಡ ಈ ಥರ ಗಟ್ಟಿ ಗಟ್ಟಿಯಾಗಿ ಹಾಕಿದರೆ.
ನಾನೆಲ್ಲರೂ ತೋಟದ ಕಡೆ ಹೊಂಟೆ ಅಂದರೆ ಸಾಕು, ನನ್ನ ಪ್ರಾಣಿ ಪ್ರಪಂಚ ಕೂಡ ಒಟ್ಟಿಗೇನೆ ಹೊರಡುತ್ತೆ.
ಹಾಗೆ ನೋಡಿ ಫ್ರೆಂಡ್ಸ್, ಇದೆಲ್ಲ ನನ್ನ ತರಕಾರಿ ತೋಟಗಳು ಇಷ್ಟಿಷ್ಟು ದೊಡ್ಡಾಗಿದೆ ನೋಡಿ. ನಮ್ಮ ಬುಲ್ಲ ಬೆಳಗ್ಗೆನೇನೋ ಹೇಳ್ತಾ ಇದ್ದಾನೆ, ನನಗಂತೂ ಅರ್ಥ ಆಯ್ತಿಲ್ಲ, ನಿಮಗೇನಾದ್ರು ಅರ್ಥ ಆಗ್ತಿದೆಯಾ ಅವನ ಭಾಷೆ? ಬುಲ್ಲ, ಎಂಥದು ಎಂಥದು ಎಂತ ಹೇಳೋದು ನೀನು? ಹಾಂ, ಎಂಥದ?
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಇವನು ಬಂದು ಬಂದು ಮಾತಾಡಿಸ್ತಾ ಇದ್ನ, ಹಾಗೆ ಇವನು ಹಿಡ್ಕೊಂಡೆ ಬ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆಯೇ ಈಗ ತಿಂಡಿ ಎಲ್ಲ ಆಯಿತು. ಮತ್ತು ಇವತ್ತು ಶಿವರಾತ್ರಿ, ಎಲ್ರಿಗೂ ಕೂಡ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಮತ್ತು ನಮ್ಮ ಕಡೆ ಎಲ್ಲ ಶಿವರಾತ್ರಿ ಉಪವಾಸ ಮಾಡ್ತಾರೆ ಜಾಸ್ತಿ. ನಮ್ಮ ಮನೇಲಿ ಶಿವರಾತ್ರಿ ಉಪವಾಸ ಎಲ್ಲ ಮಾಡೋದಿಲ್ಲ, ಹಬ್ಬದ ರೀತಿಯೆಲ್ಲ ಆಚರಣೆನ ಮಾಡ್ತೀವಿ ನಾವು. ಹಾಗೆಯೇ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ಬುಲ, let's go ಹೇಳು, let's go. ಇಲ್ಲಿನಂತೂ ಆಗಿಂದ ಏನೋ ಹೇಳ್ತಾ ಇದ್ದಾನೆ, ನನ್ನನ್ನೆಲ್ಲೆಲ್ಲೋ ಕರ್ಕೊಂಡು ಹೋಗ್ತಿದ್ದಾನೆ, ಎಂತ ಅಂತ ನನಗಂತೂ ಅರ್ಥ ಆಯ್ತೇ ಇಲ್ಲ ನೋಡಿ. ಬಂದು ಕಚ್ಚೋದಂತೆ, ಬಾ ಅನ್ನೋದಂತೆ, ಎಂಥದ್ದು ಅಂತ ಅರ್ಥ ಆಯ್ತಿಲ್ಲ ನೋಡಿ. ಇವನು ಹೀಗೆಲ್ಲ ಮಾಡೋದ್ನಲ್ಲ, ಏನಾದರೂ ವಿಶೇಷ ಅಥವಾ ಅವನೇನಾದರೂ ನಮಗೆ ಹೇಳೋ ರೀತಿ ಇದ್ದರೆ ಮಾತ್ರ ಇಲ್ಲಿ ನೋಡಿ ಕಚ್ಚೋದು. ಎಂಥದ್ದು ಮಾರಯ್ಯ ನಿಂದು, ಎಂಥ ಗೋಳು ಹೇಳು, ಎಂಥದ್ದು? ನಡೆ ಹೋಗ್ಬೇಕಾ, ಶಿಕಾರಿಗೆ ಹೋಗ್ಬೇಕಾ? ನಡೆ ಬತ್ತೆ ನಾನು. ಹಾಂ ಹೋಗು, ಬೇಡವಾ? ಮತ್ತು ಎಂಥದ್ದು ನಿಂದು, ಎಂಥ ವಿಚಾರ ನಿಂದು? ಹಾಂ, ಅಯ್ ಕುಚ್ಚುತ್ತಾನೆ, ಕುಚ್ಚುತ್ತೀಯಲ್ಲ ಮಾರಯ್ಯ, ಏನೋ ನಿಂದು ಎಂಥ ಗೋಳು ಹೇಳು. ಮ್ಯಾವಲ್ಲ ನಿನ್ನ ತಲೆ. ಹಾಗೆ ನೋಡಿ ಫ್ರೆಂಡ್ಸ್, ಇದೆಲ್ಲ ನನ್ನ ತರಕಾರಿ ತೋಟಗಳು ಇಷ್ಟಿಷ್ಟು ದೊಡ್ಡಾಗಿದೆ. ಮತ್ತು ಅಂದರೆ ಗಿಡಗಳು ಇಷ್ಟಿಷ್ಟು ದೊಡ್ಡಾಗಿದೆ. ಇದಕ್ಕೆ ನಾನು ಚಪ್ಪರ ಅಂತೆಲ್ಲ ಹಾಕೊಟ್ಟಿದ್ದೇನೆ ನೋಡಿ. ಈ ಥರ ಕೋಲುಗಳನ್ನು ಅಥವಾ ಕಂಬಗಳನ್ನೆಲ್ಲ ನಿಲ್ಲಿಸಿ, ಆ ಥರ ಅಲ್ಲೊಂದು ಅಡ್ಡ ಒಂದು ಕಂಬ ಹಾಕಿ ಮತ್ತೆ ಅಲ್ಲೊಂದು ಕಂಬವನ್ನು ನಿಲ್ಲಿಸಿ ಈ ಥರ ಚಪ್ಪರವನ್ನು ಮಾಡಿಕೊಟ್ಟಿದ್ದೇನೆ. ಮತ್ತು ಇದು ಎಂಥ ಗರಿ ಅಂತಂದರೆ, ಬೆಟ್ಟದಲ್ಲಿ ಮತ್ತು ಹೊಳೆ ಸೈಡಿಗೆಲ್ಲ ಈಚಲು ಮರ ಅಂತ ಸಿಗುತ್ತೆ ಆಯಿತಾ. ಅದರದ್ದು ಚಾಪೆ ಮಾಡೋದಲ್ಲ ಇದು, ನಮ್ಮ ಊರ ಭಾಷೆಯಲ್ಲಿ ಹೀಂತ್ಲಡೆ ಅಂತ ಕರಿತೀವಿ ನಾವು. ತೆಂಗಿನ ಹೆಡೆಯನ್ನು ಈ ಥರ ನಿಲ್ಲಿಸಿದ್ರು ಚೆನ್ನಾಗಾಗ್ತದೆ. ಅಂದರೆ ಇದು ಸೌತೆಕಾಯಿ ಬಳ್ಳಿ ಈ ಥರ ಬೇರುಗಳು, ಅಂದರೆ ಬೇರುಗಳಲ್ಲ ಸಾರಿ, ಈ ಥರ ಒಂದೊಂದೊಂದು ಬರ್ತದೆ ಇದು ಗಿಡ ಮೇಲೆ ಹಬ್ಬುತ್ತಾ ಹೋಗಲಿಕ್ಕೆ. ಆ ರೀತಿ ಇರುವಾಗ ನಾವು ಈ ಥರದ್ದು ಜಿಕ್ಕು ಜಿಕ್ಕು ಕೋಲುಗಳ ರೀತಿಯಲ್ಲಿ ಅದಕ್ಕೆ ತಾಡಿ ಕೊಡಬೇಕಾಗ್ತದೆ ಸಪೋರ್ಟಿಗೆ. ಅದು ಅದರ ಆಧಾರವನ್ನು ಇಟ್ಕೊಂಡು ಚೆನ್ನಾಗಿ ಗಿಡಗಳು ಹಬ್ಬುತ್ತಾ ಹೋಗ್ತದೆ. ಅದಕ್ಕೇ ನಾನು ಈ ಥರದ್ದು ಹೀಂತ್ಲ ಹೆಡೆಗಳನ್ನೆಲ್ಲ ಕಟ್ಕೊಂಡು ಬಂದು ತಾಡಿ ಅದಕ್ಕೆ ಒಂದೊಂದು ಬಳ್ಳಿಯನ್ನು ಕಟ್ಟಿದ್ದೀನಿ. ಇದು ಈಗ ಚೆನ್ನಾಗಿ ಹೋಗ್ತಾ ಇದೆ. ಆಮೇಲೆ ಈ ಸೌತೆಕಾಯಿ ಗಿಡದಲ್ಲಿ ನಾನು ಈ ವರ್ಷ ಒಂದು ರೋಗವನ್ನು ಕಂಡಿದ್ದೀನಿ ನೋಡಿ. ಇದು ಲೀಫ್ ಮಿನರ್ಸ್ ಅಂತ ಹೇಳ್ತಾರೆ. ನಾನು ಇನ್ನೂ ಸೌತೆಕಾಯಿ ಗಿಡದಲ್ಲಿ ಬೆಳೆದಿರೋದ್ರಲ್ಲಿ ಇನ್ನೂ ಈ ರೋಗ ಬಂದಿಲ್ಲಾಗಿತ್ತು. ಸೊ ಕೀಟಗಳಿಂದ ಇದೊಂದು ಬಾಧೆ ಬಂದಿದೆ ನನಗೆ. ಇದಕ್ಕೆ ನಾನು ಇವಾಗ ಹೋಮ್ ಮೇಡ್ ಪ್ರಾಡಕ್ಟ್ಸ್ನೇ ಯೂಸ್ ಮಾಡುವಂತ ಅಂದ್ಕೊಂಡಿದ್ದೆ. ನೀಮ್ ಆಯಿಲ್ ಮತ್ತೇನಂತ ಸ್ವಲ್ಪ ಟರ್ಮರಿಕ್ ಈ ಥರದನ್ನೆಲ್ಲ ಸೇರಿಸಿ ಸ್ವಲ್ಪ ಸ್ಪ್ರೇ ಮಾಡುವಂತ ಅಂದ್ಕೊಂಡಿದ್ದೀನಿ. ಇದು ಬುಡದಲ್ಲಿರುವಂಥ ಎಲೆಗಳಿಗೆ ಮಾತ್ರ ಬಂದಿದೆ, ಇನ್ನು ಮೇಲಕ್ಕೂ ಕೂಡ ಚಿಗುರಿಗೆಲ್ಲನೂ ಹಬ್ಬುತ್ತಾ ಹೋಗಬಹುದು ಅಂದ್ಕೊಂಡಿದ್ದೀನಿ ನೋಡಿ. ಇಲ್ಲೆಲ್ಲನೂ ಬರ್ತಾ ಇದೆ, ಪ್ರತಿಯೊಂದು ಗಿಡಕ್ಕೂ ಕೂಡ ಇದೇ ರೀತಿಯೇ ಆಗಿದೆ ನೋಡಿ. ಮತ್ತು ಇದಕ್ಕೆ ಕೆಮಿಕಲ್ಸ್ ಸ್ಪ್ರೇ ಎಲ್ಲ ಸಿಗುತ್ತೆ ನಮಗೆ, ಏನು ಹೇಳಿ, ಈ ಆನ್ಲೈನು ಶಾಪಿಂಗ್ ಆ್ಯಪ್ಗಳಲ್ಲೆಲ್ಲ. ಸೊ ನನಗೆ ಅದನ್ನೆಲ್ಲ ಸ್ಪ್ರೇ ಮಾಡಲಿಕ್ಕೆ ಇಷ್ಟ ಇಲ್ಲ. ಹಾಗಾಗಿ ಕೆಮಿಕಲ್ಸ್ ರಹಿತ ಮಾಡೋದಲ್ಲ ನಾವೆಲ್ಲ ತರಕಾರಿಗಳನ್ನ ಸಾವಯವ ಇದರಲ್ಲಿ. ಹಾಗಾಗಿ ನೋಡಬೇಕು, ಇದಕ್ಕೆ ನೀಮ್ ಆಯಿಲನ್ನು ಸ್ಪ್ರೇ ಮಾಡಿದರೆ ಕಡಿಮೆ ಆಗ್ತದೆ ಅಂತ. ಗಿಡಗಳಂತೂ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ನೋಡಿದ್ರ ಚೆನ್ನಾಗಿ ಹಬ್ಬುತ್ತಾ ಕೂಡ ಇದೆ. ಇದು ಬಂದು ಸಿಹಿ ಕುಂಬಳಕಾಯಿ, ಪುತ್ಲಕಾಯಿ ಅಂತ ಕರಿತೀವಿ ನಾವು, ಅದರ ಗಿಡಗಳು ನೋಡಿ. ಎಲ್ಲ ಬೀಜಗಳು ಕೂಡ ಜನ್ರೇಟ್ ಆಗಿದೆ. ಸೊ ಅದೊಂದು ಖುಷಿ ಆಯಿತು ನೋಡಿ. ಇದಕ್ಕೂ ಕೂಡ ಒಂದು ಚಪ್ಪರ ಹಾಕಿ ಕೊಡಬೇಕು, ಯಾಕೆಂತಂದರೆ ಎಂತ ಹೇಳಿ, ಮತ್ತು ಕಾಯಿಗಳೆಲ್ಲ ಬಿಟ್ಟರೆ ಹೆಗ್ಗಣಗಳೆಲ್ಲ ತಿಂದ್ಕೊಂಡು ಹೋಗ್ತದೆ. ಹಾಗಾಗಿ ಚಪ್ಪರದಲ್ಲಿದ್ದರೆ ಅದಕ್ಕೆ ತಿನ್ನಲಿಕ್ಕಾಗೋದಿಲ್ಲ ನೋಡಿ. ಹಾಗಾಗಿ ಇದಕ್ಕೂ ಕೂಡ ಒಂದು ಚಪ್ಪರ ಹಾಕಬೇಕು. ಆಮೇಲೆ ಇಲ್ಲೂ ಕೂಡ ಅಷ್ಟೇ, ನಂದು ಇದು ಹಳಸಂಡೆ ಗಿಡ. ಇದರಲ್ಲೂ ಕೂಡ ಮೊನ್ನೆ ಒಂದು ರೋಗ ಬಂದಿತ್ತು, ಅದಕ್ಕೆ ನಾನು ಪೌಡ್ರನ್ನು ಹಾಕಿದ್ದೆ. ಅದು ಇರುವೆಗಳ ರೀತಿಯಲ್ಲಿ ಬಂದಿತ್ತು. ಅಲ್ಲಿ ಒಂದು ಸ್ವಲ್ಪ ಉಂಟು, ತೋರಿಸ್ತೀನಿ. ಹಾಗೆಯೇ ಇದಕ್ಕೂ ಕೂಡ ಬಂದಿದೆ ನೋಡಿ, ಲೀಫ್ ಮಿನರ್ಸ್ ಅನ್ನೋ ಇನ್ಸೆಕ್ಟ್ ಇದಾಗಿದೆ ನೋಡಿದ್ರ.
ನೋಡಿ ಈ ಥರದ್ದು ನೋಡಿ, ಕಪ್ಪು ಕಪ್ಪುದು ಸಣ್ಣ ಸಣ್ಣ ಚಿಟ್ಟೆ ಬಗ್ಸ್ ಥರ ಇರುತ್ತೆ ನೋಡಿ, ಈ ಥರ ಸಣ್ಣ ಸಣ್ಣದು ನೋಡಿ. ಇದು ಅಕ್ಕಿಯಲ್ಲೆಲ್ಲ ಕಪ್ಪು ಹುಳ ಆಗ್ತದೆ ನೋಡಿ, ವಾಡ್ಲ ಥರ ಅಂತಾರೆ ಹೇಳ್ತಾರೆ ನೋಡಿ, ಅದೇ ರೀತಿಯೇ ಇರುತ್ತೆ. ಇದಕ್ಕೆ ನಾನು ಇರುವೆಗಳ ಪುಡಿಯನ್ನು ಹಾಕಿದ್ದೆ, ಸೊ ಅದೆಲ್ಲ ಸತ್ತೋಗ್ಬಿಟ್ಟಿತ್ತು. ಮತ್ತು ಇದು ಒಂದು ಮೊಳಕೆಗೆ ಬಂದಿದೆ ಅಷ್ಟೇ. ಈ ಹಳಸಂಡೆಗೆಲ್ಲ ತುಂಬ ಜಾಸ್ತಿ ಅಲ್ಲ ರೋಗಗಳು ಬರೋದು. ನಾನು ಮತ್ತು ಯಾವುದೇ ರೀತಿ ಕೆಮಿಕಲ್ಸನ್ನು ಹಾಕಿಲ್ಲ ಇದಕ್ಕೆ, ಸಗಣಿ ಗೊಬ್ಬರ ಮತ್ತು ಕೋಳಿ ಗೊಬ್ಬರ ಅಷ್ಟೇ ಹಾಕಿದ್ದು. ಅದ್ರನ್ನು ಕೂಡ ಹೀಗಾಗಿದೆ ನೋಡಿ. ಎಂತ ಮಾಡೋದು ಇದಕ್ಕೆ ಕೆಮಿಕಲ್ಸು ನೋಡ್ತೀನಿ ಈಗ ನಾನು ಹೋಮ್ ಮೇಡ್ ಸ್ಪ್ರೇ ಮಾಡ್ತೀನಿ. ಅದೇನಾದರೂ ಕಡಿಮೆ ಆಗಿಲ್ಲ ಅಂತಂದರೆ ಮತ್ತೆ ಕೆಮಿಕಲ್ಸ್ನ ಸ್ಪ್ರೇ ಮಾಡೋದಂತ ಗೊತ್ತಿಲ್ಲ, ನೋಡೋಣ. ನೀವೇನಾದರೂ ಸಜೆಸ್ಟ್ ಮಾಡಿ ಆಯಿತಾ, ಮನೆಯಲ್ಲೇ ಈಸಿಯಾಗಿ ಬಳಸುವಂಥದ್ದೇನಾದರೂ ಇದ್ದರೆ ಔಷಧಿಗಳು ಇದಕ್ಕೆ. ಈ ಓಣೆಯಲ್ಲೂ ಅಷ್ಟೇ ಮರಬೆಂಡೆ ಹಾಕಿದ್ದೆ, ಬಂದೇ ಇಲ್ಲ, ಎಂತಕ್ಕಂತ ಗೊತ್ತಾಗಲಿಲ್ಲ. ಹಾಗೆ ಇಲ್ಲಿ ಮತ್ತೆ ಮುಂದೆ ಉಂಟು ನೋಡಿ. ಇಲ್ಲಿ ನಾನು ಕೆಂಪು ಬೆಂಡೆ ಹಾಕಿದ್ದೆ, ಇದರಲ್ಲೇ ಗಿಡ ಬಂದಿದೆ, ಆದರೆ ಸ್ವಲ್ಪ ಸ್ಲೋ ಆಗಿದೆ ಇದು ಗಿಡಗಳು. ಮರಬೆಂಡೆ ಅಲ್ಲ, ಸಾರಿ, ಕೆಂಪು ಬೆಂಡೆ. ಇವನಂತೂ ಒಂದು ಬೆಳಿಗ್ಗೆಯಿಂದ ನನ್ನನ್ನು ಫಾಲೋ ಮಾಡ್ತಾ ಇದ್ದಾನೆ, ಎಂತ ಹೇಳ್ತಿದ್ದಾನಂತ ನನಗೆ ಅರ್ಥ ಆಯ್ತಿಲ್ಲ. ಎಂಥದ್ದು ಮಾರಾಯ ನಿಂದು ಕಾಟ, ಬಂದು ಬಂದು ಕಚ್ಚೋದಂತೆ, ಕೂಗೋದಂತೆ, ಈ ಥರ ತಿಕ್ಕೋದಂತೆ, ಹಾಗೆ ಹಿಂಗೆ ಅಂತಿದ್ದಾನೆ ಇವನು. ಆಮೇಲೆ ಇದು ಮೂಲಂಗಿ ತೋಟ ನೋಡಿ, ಇದು ಮೂಲಂಗಿ ತೋಟ ಮನೆಯಲ್ಲೇ ಗೊಬ್ಬರ ಹಾಕಿ ಕೊಟ್ಟಿದೆ ನೋಡಿ. ನಾನು ಜನವರಿ ಫಸ್ಟಲ್ಲೇ ಹಾಕಿದ್ದು ಬೀಜಗಳನ್ನ. ಸೊ ಇಂಪ್ರೂವ್ಮೆಂಟ್ಸ್ ಎಲ್ಲ ಚೆನ್ನಾಗಿದೆ. ಇದಕ್ಕೆ ಯಾವುದೇ ರೀತಿ ಇದು ಕೀಟಗಳು ಬರಲಿಲ್ಲ, ಅದಕ್ಕೆ ಮಾತ್ರ ಬಂದಿದ್ದು. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಮನೆಯೊಳಗಿದ್ದೇನೆ, ಸ್ವಲ್ಪ ಕತ್ತಲೆ ಇದೆ ಇಲ್ಲಿ. ಹಾಗೆ ನಾನು ಇದೊಂದು ಪ್ಲೇಟನ್ನು ಇದಕ್ಕೆ ಅಂತಲೇ ಮೀಸಲಿಟ್ಟಿದ್ದೀನಿ. ಏಕೆ ಅಂತಂದರೆ ಸಗಣಿ ಇರುತ್ತಲ್ಲ, ಸಗಣಿಯನ್ನು, ಹಸಿ ಸಗಣಿಯನ್ನು ತಂದು ಈ ಪ್ಲೇಟಿನ ಮೇಲೆ ಒಣಗಿಸ್ತೀನಿ. ಹಾಗೆಯೇ ತರಕಾರಿ ಗಿಡಕ್ಕೆ ಯಾವ್ಯಾವಾಗ ಗೊಬ್ಬರಗಳೆಲ್ಲ ಬೇಕಾಗ್ತದೆ ನೋಡಿ, ಆಗ ಇದನ್ನು ಉಪಯೋಗಿಸೋದು. ನಾನು ಸಗಣಿಯನ್ನು ಈ ಥರ ಒಂದು 2ರಿಂದ 3 ದಿನ ಬಿಸಿಲಲ್ಲೇ ಒಣಗಿಸ್ತೀನಿ. ಅದು ಸ್ವಲ್ಪ ಈ ಥರ ಉಂಡೆ ಉಂಡೆ ಇರ್ತದೆ. ಈ ಥರ ಉಂಡೆ ಉಂಡೆ ಇದ್ದರೆ ಗಿಡಗಳಿಗೆ ತಿನ್ನಲಿಕ್ಕೆ ಕಷ್ಟ ಆಗ್ತದೆ. ನಮಗೆ ಹೇಗೆ ನೋಡಿ, ಸ್ವಲ್ಪ ದೊಡ್ಡ ಉಂಡೆಯನ್ನು ನುಂಗಿಬಿಟ್ರೆ ಗಂಟ್ಲಿಗೆ ಹಿಡಿತದೆ ನೋಡಿ, ಹಾಗೆಯೇ ಗಿಡಗಳಿಗೂ ಕೂಡ ಈ ಥರ ಗಟ್ಟಿ ಗಟ್ಟಿಯಾಗಿ ಹಾಕಿದರೆ ಅವಕ್ಕೂ ಕೂಡ ತಿನ್ನಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಮತ್ತು ತರಕಾರಿ ಗಿಡಗಳಿಗೆಲ್ಲ ಬೇಗ ಬೇಗ ತಿನ್ನಲಿಕ್ಕೆ ಈಸಿ ಆಗಬೇಕು. ಹಾಗೆ ಅಂದರೆ ಈಗ ನಮಗೆ ವಯಸ್ಸಾದವಾಗೆಲ್ಲ ಹೇಗೆ ನೋಡಿ, ಅಂದರೆ ಸ್ವಲ್ಪ ತೆಳುವಾಗಂಥದ್ದು, ಹಾಗೆಯೇ ಮೃದುವಾದ ಆಹಾರಗಳನ್ನ ಸೇವಿಸ್ತೇವೆ ನೋಡಿ. ಅದೇ ರೀತಿಯೇ ತರಕಾರಿ ಗಿಡಗಳ ಬೇಗ ಬೇಗ ತಿನ್ನುವಂಥ ಆಹಾರ ಆದರೆ ಅದು ಬೇಗ ಬೇಗ ಬೆಳೀತಾ ಮತ್ತು ನಮಗೆ ಚೆನ್ನಾಗಿರುವಂಥ ಕಾಯಿಗಳು ಕೂಡ ಕೊಡ್ತದೆ. ಹಾಗಾಗಿ ಈ ಥರ ಬಿಸಿಲಲ್ಲಿ ಒಂದೆರಡರಿಂದ 3 ದಿನ ಬಿಸಿಲಲ್ಲಿ ಒಣಗಿಸಿ ಈ ಥರ ಕೈಯಲ್ಲೇ ಈ ಥರ ಕಿವುಚಿ ಪುಡಿ ಪುಡಿ ಮಾಡಿದ್ರೂ ಆಗ್ತದೆ. ಇಲ್ಲಾಂತಂದರೆ ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕಿ ಒಂಚೂರು ಗಿರ್ ಅನ್ಸ್ಬಿಟ್ರೆ ಅದು ಚಂದ ಪೌಡ್ರ್ ಆಗ್ತದೆ. ಸೊ ನಾನೀಗ ಅದಕ್ಕೆ ಅಂತಲೇ ತಗೊಂಡು ಬಂದೆ. ಇದು ಗಟ್ಟಿಯಾಗಿದೆಯಲ್ಲ ಕೈಯಲ್ಲಿ ಮತ್ತು ಕೆಲವೊಂದು ಉಂಡೆಗಳೆಲ್ಲ ಹಿಟ್ಟಾಗೋದಿಲ್ಲ, ಹಾಗಾಗಿ ಸ್ವಲ್ಪ ಮಿಕ್ಸಿ ಜಾರಿಗೆ ಒಂದು ಸರಿ ಹಾಕಿ ತಿರುಗಿಸಿಬಿಡ್ತೀನಿ, ಅದು ಚಂದ ಪೌಡ್ರ್ ಆಗ್ತದೆ. ತೋರಿಸ್ತೇನೆ ನಿಮಗೆ ಹೇಗಾಗತ್ತೆ ಅಂತ ಅದು. ಹಾಗೆಯೇ ನಾನು ತರಕಾರಿ ಗಿಡಗಳೆಲ್ಲ ಹಾಕುವಂಥ ಬೆಸ್ಟ್ ಗೊಬ್ಬರ ಅಂತಂದರೆ ಇದೆ, ಸಾವಯವ ಕೃಷಿಯಲ್ಲಿ ಹಾಕುವಂಥದ್ದು ಬೆಸ್ಟ್ ಗೊಬ್ಬರ ಇದು. ಇನ್ನೊಂದು ಉಂಟು, ಅದನ್ನು ನೆಕ್ಸ್ಟ್ ಹೇಳ್ತೇನೆ ನಾನು ನಿಮಗೆ. ಇದಂತೂ ನಂಬರ್ 1 ಗೊಬ್ಬರ. ಹಾಗೆಯೇ ಸಗಣಿ ಎಲ್ಲಿ ಸಿಗುತ್ತೆ ನೋಡಿ, ಅದು ಎಲ್ಲದಕ್ಕೂ ಈ ಮೆಥಡನ್ನು ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಸೊ ನೋಡಿ, ಈ ಥರ ಸಗಣಿಯನ್ನೆಲ್ಲ ಒಣಗಿಸ್ಕೊಳ್ಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ತರಕಾರಿ ಗಿಡಗಳನ್ನ ನೋಡಿದ್ರೆ ನಾನು ಹಾಕಿರುವಂಥ ಗೊಬ್ಬರದ ರಿಸಲ್ಟ್ ನಿಮಗೆ ಗೊತ್ತಾಗ್ತದೆ.
ನೋಡಿ, ಒಂದು ಮಿಕ್ಸಿ ಜಾರಲ್ಲಿ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ನಮ್ಮನೇಲಿ ಬೈತಾರೆ ಮಿಕ್ಸಿ ಜಾರ್ ಹಾಳಾಗಿ ಹೋಗ್ತದೆ ಸಗಣಿ ಪುಡಿ ಎಲ್ಲ ಮಾಡಿದ್ರೆ ಅಂತ. ಆದರೆ ನಾನು ಇದು ಒಂದು ಮಿಕ್ಸಿ ಮತ್ತು ಇದೊಂದು ಜಾರನ್ನು ಇದಕ್ಕೆ ಅಂತ ಮೀಸಲಾಗಿಟ್ಬಿಟ್ಟಿದ್ದೀನಿ. ನನಗೆ ಏನಾದರೂ ಒಂದು ಕಿಚನ್ ಒಂದು ಸಿಪ್ಪೆಗಳನ್ನೆಲ್ಲ ಒಣಗಿಸಿ ಪುಡಿ ಮಾಡಲಿಕ್ಕೆ, ಹಾಗೆಯೇ ಸಗಣಿ ಪುಡಿ ಮಾಡಲಿಕ್ಕೆ ಅಂತ ಈ ಮಿಕ್ಸರಿ ಮತ್ತು ಈ ಜಾರನ್ನು ಇಟ್ಟುಬಿಟ್ಟಿದ್ದೇನೆ. ಮತ್ತು ನಮ್ಮಲ್ಲಿ ಇನ್ನೊಂದು ಹೊಸದಾಗಿ ಸುಜಾತ ಮಿಕ್ಸಿ ಇದೆಯಲ್ಲ, ಹಾಗಾಗಿ ಫೈನಲ್ ಎರಡೇ ಎರಡು ಸೆಕೆಂಡಲ್ಲಿ ಆಗಿಬಿಡ್ತದೆ ನೋಡಿ. ಎಷ್ಟು ಚಂದ ಪುಡಿ ನೋಡಿ. ನೋಡಿ ಫ್ರೆಂಡ್ಸ್, ಈ ಪ್ಲೇಟ್ ಇಟ್ಟು ಸಗಣಿ ಎಲ್ಲನೂ ಖಾಲಿ ಆದಮೇಲೆ ಮತ್ತೆ ನಾನು ಕೊಟ್ಟಿಗೆಯಿಂದ ಈ ಥರ ಸಗಣಿಯನ್ನೆಲ್ಲ ತಂದು ಸ್ವಲ್ಪ ಈ ಥರ ಹರಡಬೇಕು ತೆಳ್ಳಗೆ. ಆಮೇಲೆ ಒಂದೆರಡು ದಿನ ಬಿಸಿಲಲ್ಲಿ ಇಡೋದು ನೋಡಿ, ಈ ಥರ ಹೀಗೆ ಮಾಡಬೇಕು. ಪ್ಲೇಟ್ ಇಲ್ಲ ಅಂತಂದರೆ ಒಂದು ಪ್ಲಾಸ್ಟಿಕ್ ಕೊಟ್ಟೆ, ಚೀಲ ಈ ಥರದ ಮೇಲೂ ಹಾಕ್ಬೋದು. ಆದರೆ ಪ್ಲೇಟ್ ಆದರೆ ಸ್ವಲ್ಪ ಚೆನ್ನಾಗಿರುತ್ತೆ ಇಡಲಿಕ್ಕೆ, ಒಣಗಿಸ್ಲಿಕ್ಕೆಲ್ಲ. ಪ್ಲಾಸ್ಟಿಕ್ ಚೀಲ ಮತ್ತು ಕೊಟ್ಟೆ ಎಲ್ಲ ಆದರೆ ಗಾಳಿಯೆಲ್ಲ ಬಂದರೆ ಮಡ್ಚೋಗ್ತದೆ, ಇಲ್ಲ ಅಂತಂದರೆ ಹಾರೋಗ್ತದೆ, ಹೀಗೆಲ್ಲ ಆಗ್ತದೆ. ಹಾಗಾಗಿ ಈ ಥರದ ಒಂದು ಅಲ್ಯೂಮಿನಿಯಂ ಅಥವಾ ಸ್ಟೀಲ್ ವೇಸ್ಟ್ ಪ್ಲೇಟ್ಗಳೆಲ್ಲ ಇರುತ್ತೆ ನೋಡಿ, ಅದು ಒಳ್ಳೆಯದಾಗ್ತದೆ. ನಿಮಗೆ ಯಾವುದ್ರಲ್ಲಿ easy ಆಗ್ತದೆ ನೋಡಿ ಅದರಲ್ಲಿ ಮಾಡಿ. ನಾನು ಇದೇ ಥರದೊಂದು ಪ್ಲೇಟನ್ನು ಇಟ್ಟುಬಿಟ್ಟಿದ್ದೇನೆ ನೋಡಿ, ಹೀಗೆ ಬಿಸಿಲಲ್ಲಿ ಇಡಬೇಕು ಇದನ್ನು. ಇವತ್ತು ನೋಡಿ, ಇದೊಂದು ಅರ್ಧ ಬುಟ್ಟಿ ಆಗುವಷ್ಟು ಸಗಣಿ ಪುಡಿಯನ್ನು ನಾನು ಸೌತೆ ಗಿಡಕ್ಕೆ ಹಾಕಿ ಮಣ್ಣನ್ನು ಹಾಕಿದರೆ ಇದು ಮೂರನೇ ಹಂತದಲ್ಲಿ ಗೊಬ್ಬರ ಹಾಕೋದು ಕಂಪ್ಲೀಟ್ ಆಗ್ತದೆ. 2 ಬಾರಿ ಆಗಿದೆ. ಅಂದರೆ ನಾನು 2 ಎಲೆ ಅಥವಾ 3 ಎಲೆ ಆಗುತ್ತೆ ನೋಡಿ ಸಸಿ, ಆ ರೀತಿಯಲ್ಲಿ ಗೊಬ್ಬರವನ್ನು ಹಾಕ್ತೇನೆ. 2 ಎಲೆಯಿಂದ ಸ್ಟಾರ್ಟ್ ಮಾಡ್ತೇನೆ ಗೊಬ್ಬರ ಹಾಕಲಿಕ್ಕೆ. ಆಮೇಲೆ ಒಂದು ಈ ಹಂತಕ್ಕೆ ಬರುವಲ್ಲಿವರೆಗೂ ನಾನು ಗೊಬ್ಬರವನ್ನು ಹಾಕ್ತಾ ಇರ್ತೇನೆ. ಇವತ್ತಿನ ದಿನ ಆದಷ್ಟು ಹಾಕಿ ಮಣ್ಣನ್ನು ಏರಿಸಿದರೆ ಗೊಬ್ಬರ ಹಾಕೋದೆಲ್ಲನೂ ಕೂಡ ಕಂಪ್ಲೀಟ್ ಆಗ್ತದೆ. ಇನ್ನು ಹೂ ಬಿಟ್ಟು ಕಾಯಿ ಆಗೋದಕ್ಕೆ ವೇಟ್ ಮಾಡಬೇಕು ಅಷ್ಟೇ ನೋಡಿ.
ಫ್ರೆಂಡ್ಸ್, ಬಿಸಿಲಾಗ್ಬಿಡ್ತು, ಒಂದು 11 ಗಂಟೆ ಮೇಲಾಯಿತು. ಹಾಗೆಯೇ ನೋಡಿ ಈಗ ಗೊಬ್ಬರವನ್ನೆಲ್ಲ ಹಾಕಾಯಿತು ಇಲ್ಲಿ, ಮತ್ತು ಮಣ್ಣು ಕೂಡ ಎಲ್ಲ ಹಾಕಾಯಿತು. ಇನ್ನು ಸೌತೆಕಾಯಿ ಗಿಡಕ್ಕೆ ಮತ್ತೇನು ಗೊಬ್ಬರ ಮಣ್ಣು ಈ ಥರದ್ದೇನು ಹಾಕೋದಿಲ್ಲ. ಇನ್ನು ಸಂಜೆ ಟೈಮಲ್ಲಿ ಒಂದು ಬಾರಿ ಇದಕ್ಕೆ ಸ್ವಲ್ಪ ನೀಮ್ ಆಯಿಲು ಮತ್ತು ಕೊಟ್ಟಿಗೆ ಗಂಜಲ ಇರುತ್ತೆ ನೋಡಿ, ಅದನ್ನ ಎರಡನ್ನು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿನ ಹಿಟ್ಟನ್ನು ಹಾಕಿ ಸ್ವಲ್ಪ ಅದು ಎಲೆಗಳಿಗೆ ಲೀಫ್ ಮೈನರ್ಸ್ ಅಥವಾ ಲೀಫ್ ಮಿನರ್ಸ್ ಏನೋ ಅಂತ ಒಂದು ಇನ್ಸೆಕ್ಟ್ ಇದಾಗಿದೆ. ಸೊ ಅದಕ್ಕೆ ಸ್ವಲ್ಪ ಅದನ್ನು ಸ್ಪ್ರೇ ಮಾಡಬೇಕು. ಹಾಗಿದ್ರೆ ಆಯಿತು. ಈಗ ಸ್ವಲ್ಪ ನೀರು ಹಾಕಿ ಹೋಗೋದು, ಮತ್ತು ಸಂಜೆ ಮತ್ತು ಬೆಳಿಗ್ಗೆ ಎರಡು ಟೈಮ್ ಕೂಡ ನೀರು ಹಾಕಬೇಕಾಗ್ತದೆ. ಸೊ ಈ ಥರ ಕೈ ತೋಟ ಎಲ್ಲ ಮಾಡ್ಕೊಳ್ತಾ ಇದ್ದರೆ <laughs> ಬ್ಯೂಟಿ ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆಯೇ ಹೆಲ್ತನ್ನು ನಾವು ಚೆನ್ನಾಗಿಟ್ಕೊಳ್ಬೋದು. ಸೊ ಯಾರ್ಯಾರಿಗೆಲ್ಲ ಕೈ ತೋಟ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರ್ತದೆ ನೋಡಿ, ಹಾಗೆಯೇ ಅವರಿಗೆಲ್ಲ ಈ ಥರದೊಂದು ಕೆಲವೊಂದು ಟಿಪ್ಸ್ಗಳನ್ನ ತಿಳಿಸಿದ್ದೀನಿ ಇವತ್ತು. ಸೊ ನನಗಂತೂ ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ಗಿಡಗಳ ಕೆಲಸ ಮಾಡಿದಷ್ಟು ಖುಷಿ ಅಂತ ಅನಿಸೋದಿಲ್ಲ. ಎಷ್ಟೇ ಸುಸ್ತಾಗಲಿ ಅದಕ್ಕೆ ಏನಾದರೂ ನಾನು ಸ್ವಲ್ಪ ಗಿಡಗಳ ಕೆಲಸ ಮಾಡಿದೆ ಅಂತಂದರೆ ಆ ಸುಸ್ತೆಲ್ಲ ಕಡಿಮೆ ಆಗಿಬಿಡ್ತದೆ. ನನಗೆ ಈ ಥರ ಕೈ ತೋಟ ಮಾಡೋದಂದರೆ ಒಂಥರ ಹ್ಯಾಬಿಟ್ ಥರ. ಹಾಗಾಗಿ ನನಗೆ ಈ ಥರ ಕೈ ತೋಟ ಮಾಡಲಿಕ್ಕೆ ಮಣ್ಣನ್ನು ಅಗಿಯೋದು ಈ ಥರ ಕಷ್ಟ ಅಂತ ಅನಿಸೋದಿಲ್ಲ, ತುಂಬ ಖುಷಿಯಿಂದ ಮಾಡ್ತೀನಿ. ಹಾಗಾಗಿ ನನಗೆ ಅದರಲ್ಲೇ ಖುಷಿ ಸಿಗ್ತದೆ. ಸೊ ಇನ್ನೂ ಕಾಯಾಗಿದ ಮೇಲಂತೂ ಅದು ಎಂತಕ್ಕೆ ಅಂತ ಗೊತ್ತಿಲ್ಲ, ಅಷ್ಟೊಂದು ಖುಷಿ ಆಗ್ತದೆ ನೋಡಿ. ಎಲ್ಲಿ ಏನೇ ಓಡಾಡಿದ್ರೂ ಅಷ್ಟು ಖುಷಿ ಸಿಗೋದಿಲ್ಲ. ಒಂದು ಕಾಯಿ ಹೂವಾಗಿ ಒಂದು ಕಾಯಿ ಆಯಿತು ಅಂತಂದರೆ ಸ್ಟ್ರೆಸ್ ಹಾಕು ಫ್ರೆಂಡ್ಸ್, ಅಷ್ಟು ಉಲ್ಲಾಸ ಉತ್ಸಾಹ ಎಲ್ಲ ತುಂಬಿ ತುಳುಕ್ಬಿಡ್ತದೆ. ಹಾಗೆಯೇ ಎಂಥದೇ ನೋವಿದ್ರೂ ಕೂಡ ಆ ಕ್ಷಣಕ್ಕೆ ಮರ್ತೋಗ್ಬಿಡ್ತದೆ. ಸೊ ಹೀಗೆ ನಾನು ಕೈ ತೋಟಗಳನ್ನ ಬೆಳೆಸೋದು. ಇವತ್ತು ದಿನ ಇದು ಎಂಥದ್ದು ಹೇಳಿ ಸೌತೆಕಾಯಿ ಗಿಡಕ್ಕೆ ಹಾಕೈತಲ್ಲ, ಇನ್ನು ನಾಳೆ ದಿನ ಈ ಗಿಡಕ್ಕೆ ಹಾಕೋದು. ಇದೇ ಥರ ಡೈಲಿ ಒಂದೊಂದು ಚಪ್ಪರಕ್ಕೆ ಅಂತ ಮಾಡ್ತಾ ಇರ್ತೀನಿ. ಎಲ್ಲ ದಿನವೂ ಕೂಡ ಒಂದೇ ಸರಿ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ಕಷ್ಟ ಆಗಿಬಿಡ್ತದೆ. ಇನ್ನು ಯಾರ್ದಾದ್ರು ಹೆಲ್ಪ್ ತಗೊಂಡು ಮಾಡಿದ್ರೆ ಆಗ್ತದೆ. ನಾನು ಒಬ್ಬಳೇ ಮಾಡೋದು ನೋಡಿ, ಹಾಗಾಗಿ ಒಂದೊಂದು ದಿನ ಒಂದೊಂದು ರೀತಿ ಕೆಲಸವನ್ನು ಮಾಡ್ತಾ ಇರ್ತೀನಿ. ಅಂತೂ ಪ್ರತಿದಿನ ಕೂಡ ಕೈ ತೋಟದ ಏನಾರು ಒಂದು ಚಿಕ್ಕ ಕೆಲಸವನ್ನು ಇಟ್ಕೊಂಡೇ ಇಟ್ಕೊಂಡಿರ್ತೀನಿ. ಸೊ ಅದು ನನ್ನ ಹ್ಯಾಬಿಟ್ ನೋಡಿ. ಹಾಗಾಗಿ ಎಸ್.
ಇವಾಗ ನೋಡಿ ಫ್ರೆಂಡ್ಸ್, ಟೈಮ್ 12 ಗಂಟೆ. ಅಲ್ಲಿ ಹಿಂದ್ಗಡೆ <clears throat> time ಕಾಣಿಸ್ತಾ ಇರ್ಬೋದು. ಹಾಗೆಯೇ ಎಲ್ಲ ಕೆಲಸನ ಮುಗಿಸಿ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಹಾಗೆಯೇ ಯಾರ್ಯಾರು ಶಿವರಾತ್ರಿ ಜಾಗರಣೆ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ ಆಯಿತಾ. ನಾನಂತೂ ಮಾಡೋದಿಲ್ಲ. ಇನ್ನು ದಾದ ಮತ್ತು ಅಣ್ಣ ದೇವಸ್ಥಾನದಲ್ಲಿ ಭಜನೆ ಎಲ್ಲ ಇರುತ್ತೆ ನೋಡಿ, ಅಲ್ಲೆಲ್ಲ ಹೋಗ್ತರು. ಹಾಗೆಯೇ ಈಗ 12 ಗಂಟೆ ಆಯಿತು, 1:30 ಒಳಗಡೆಗೆ ಅಡುಗೆ ಮಾಡಬೇಕು. ಟೈಮ್ ಈಗ 1:30 ಗಂಟೆ ಇದೆ ನನಗೆ. 1:30 ಒಳಗಡೆಗೆ ಊಟಕ್ಕೆ ರೆಡಿ ಮಾಡಿರಬೇಕು. ಸೊ ಅಡುಗೆ ಮಾಡಬೇಕು, ದೋಸೆ ಮಾಡಬೇಕು, ಸಾಂಬಾರು, ಪಾಯಸ ಈ ಥರದನ್ನೆಲ್ಲ ಮಾಡಬೇಕು. ಸೊ ಅದನ್ನೆಲ್ಲ ಈಗ ಮಾಡಲಿಕ್ಕೆ ಹೋಗ್ತೀನಿ. ಹಾಗೆಯೇ ಇನ್ನೂ ಅಷ್ಟೊತ್ತಿಗೆ ಅಮ್ಮನ ಕಡೆಯವರೆಲ್ಲ ಬಂದಿರ್ತರು. ನೋಡೋಣ ಎಷ್ಟು ಅಡುಗೆ ಮಾಡ್ತೀನಿ ಅಂತ ಇವತ್ತು. ವಾವ್ ಫ್ರೆಂಡ್ಸ್, ನಾನು ನೋಡಲೇ ಇಲ್ಲ ಇವರು ಇವತ್ತೆಂತಾಗ ನನ್ನ ಒಟ್ಟಿಗೆ ತೋಟಕ್ಕೆ ಬರಲಿಲ್ಲ ಅಂತ ಆಯಿತಾ. <laughs> ನೋಡಿ ಈಗ ಮಾತು ಹೇಳ್ಕೊಂಡು ಓಡಿ ಬರ್ತಿದ್ದಾರೆ. ಇಲ್ಲಿ ಹುಲ್ಲು ಹಾಕಿದಾರಲ್ಲ, ಅಲ್ಲಿ ಭತ್ತ ಇರುತ್ತೆ. ಸೊ ಅದನ್ನು ತಿನ್ನಲಿಕ್ಕೆ ಇಲ್ಲಿ ಒಂದಿಷ್ಟು ಪಕ್ಷಿ ಬಂದಿದೆಯಲ್ಲ, ಅವುಗಳನ್ನ ಶಿಕಾರಿ ಮಾಡೋಕ್ಕಂತ ಕೂತಿದ್ದಾರೆ ಇವರು. ಎಂಥ ಶಾರ್ಪ್ ಇದ್ದಾರೆ ನೋಡಿ ಇವರು. ಈಗ ನೋಡಿ ನಾನು ಬಂದದ್ದು ಕಂಪ್ಲೇಂಟ್ ಹೇಳೋಕೆ ಶುರು ಮಾಡ್ರೆ, ನನಗೆ ಸಿಕ್ಕಲಿಲ್ಲ, ನನಗೆ ಸಿಕ್ಕಲಿಲ್ಲ ಅಂತ ಹುಳುಕರು. ಏನರ ಎಂತ ಮಾಡ್ತಿದ್ರಿ ಇಲ್ಲಿ ಬುಲ್ಲ? ಇವರಂತೂ ಎಂತ ಚೆಕ್ ಮಾಡೋದು ನನ್ನ ಅಂತ. ರಾಕಿ ಎಂಥದ್ದು ಮಗನಿ ಉಂಟುಡು ಮಗನಿ ಉಂಟುಡು. ನೋಡಿ, ನಾನೆಲ್ಲರೂ ತೋಟದ ಕಡೆ ಹೊಂಟೆ ಅಂದರೆ ಸಾಕು, ನನ್ನ ಪ್ರಾಣಿ ಪ್ರಪಂಚ ಕೂಡ ಒಟ್ಟಿಗೇನೆ ಹೊರಡುತ್ತೆ. ರಾಕಿ ಅಣ್ಣ, ರಾಕಿ ಅಣ್ಣ, ರಾಕಿ ಅಣ್ಣ ನೋಡಿ ಇಲ್ಲಿ ಕಾಲತ್ರ ಒಬ್ಬ, ಅಲ್ಲೊಬ್ಬ ಕೂತಿದ್ದಾರೆ ಅಲ್ಲ ರಾಕಿ. ಇನ್ನೊಂದು 4 ಬೆಕ್ಕು, ಇನ್ನೊಂದು 4 ನಾಯಿ ಇದ್ಬಿಟ್ರೆ ಒಳ್ಳೆ ಇದ್ರ ಸೈನ್ಯ ಥರನೇ. ಇದರಲ್ಲಿ ರಾಜರ ಹಿಂದೆ ರಾಜ ಈಚೆಲ್ಲ ಕುದುರೆಗಳು ಹೆಂಗೆ ಟಕ್ಕ ಟಕ್ಕ ಓಡ್ತಿತ್ತು ನೋಡಿ, ಸೇಮ್ ಅದೇ ರೀತಿಯೇ ಬೆಕ್ಕು ಮತ್ತು ನಾಯಿಗಳು ಓಡ್ತಾ ಇರ್ತಿತ್ತು ನನ್ನ ಹಿಂದೆ ಮುಂದೆ ಎಲ್ಲ. ಫ್ರೆಂಡ್ಸ್, ಟೈಮ್ ಇವಾಗ ಒಂದು 6 ಗಂಟೆ ಮೇಲೆ ಆಯ್ತು. ಈಗಂತೂ ಬೇಗ ಕತ್ತಲೆ ಆಗೋದಿಲ್ಲ ನೋಡಿ, ಚಲೋ ಆಯ್ತದೆ ಕೆಲಸ ಮಾಡಲಿಕ್ಕೆಲ್ಲ. ಹಾಗೆ ನಾನು ತೋಟಕ್ಕೆಲ್ಲ ಹೋಗಿ ಹಾಳೆಗಳನ್ನೆಲ್ಲ ಕಟ್ಕೊಂಡು ಬಂದೆ. ತುಂಬ ದಿನನೇ ಆಗಿಬಿಟ್ಟಿತ್ತು ನೋಡಿ, ಏಕೆಂತಂದರೆ ನನಗೆ ಮಧ್ಯಾಹ್ನ ನಂತರ ವ್ಲೋಗ್ನ ಎಂಡ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಟೈಮ್ ತೊಗೊಂಡು ವ್ಲೋಗ್ನ ಎಂಡ್ ಮಾಡಿ ಹೋಗುವ ಅಂತ ಬಂದಿದ್ದೀನಿ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ವ್ಲೋಗ್ ಇಷ್ಟವಾಗಿರುತ್ತೆ ಅನ್ಕೊತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾಳಿನ ವ್ಲೋಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.